ನಮಗೆ ಕಳೆದ ಹೆಚ್ಚು ಕಡಿಮೆ 35 ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಮಾನ್ಯ ನಮ್ಮ ಸ್ನೇಹಿತ ನ್ಯಾಮತಿ ಓಬಳೇಶ್ ಬಂದರೆ ಅವ್ರಿಗೂ ಕೂಡ ನಾನು ವೇದಿಕೆ ಪರವಾಗಿ ಸ್ವಾಗತ. ಸ್ನೇಹಿತರೆ, ಬಂಧುಗಳೇ, ಗಣ್ಯ ಮಹನೀಯರೇ, ಈ ದೇಶದಲ್ಲಿ ಬಹಳ ದೊಡ್ಡ ಚರ್ಚೆಗೆ ಒಳಪಡ್ತಕ್ಕಂಥ ಏಕೈಕ ವಿಚಾರ ಅಂತ ಹೇಳಿದ್ರೆ ಇತ್ತೀಚಿನ ದಿನಮಾನಗಳಲ್ಲಿ ಸಂವಿಧಾನದ ಕುರಿತು. ಸಂವಿಧಾನದ ಬಗ್ಗೆ ವಿಶೇಷವಾದಂಥ ಚರ್ಚೆಗಳು ಆರಂಭ ಆಗಿದೆ ಈ ದೇಶದಲ್ಲಿ. ಸ್ವತಂತ್ರ ಬಂದು 75 ವರ್ಷಗಳು ಕಳೆದರೂ ಕೂಡ ಈ ದೇಶದ ಸಂವಿಧಾನದ ಬಗ್ಗೆ, ಈ ದೇಶದ ಸಂವಿಧಾನದ ಮಹತ್ವದ ಬಗ್ಗೆ, ಈ ದೇಶದ ಪ್ರಜಾಪ್ರಭುತ್ವದ ಬಗ್ಗೆ, ಈ ದೇಶದ ಜಾತ್ಯತೀತ ವ್ಯವಸ್ಥೆ ಬಗ್ಗೆ ಖಂಡಿತ ಅಷ್ಟೊಂದು ಸೀರಿಯಸ್ ಆಗಿ ಇದುವರೆಗೂ ಕೂಡ ಯಾರು ಮಾಡಿರೋದನ್ನ ಜನ ಯಾರು ಕೂಡ ಅಬ್ಸರ್ವ್ ಮಾಡಲಿಲ್ಲ. ಬಹುಶಃ ನಾನು ಈ ಸಂದರ್ಭದಲ್ಲಿ ಒಬ್ಬ ಮಹಾನ್ ತ್ಯಾಗಮಯ ವ್ಯಕ್ತಿಯನ್ನು ನೆನೆಸ್ತೇನೆ. ಮಾನ್ಯವರ ಕಾನ್ಸಿರಾಮ್ ಸಾಹೇಬರು ಈ ದೇಶಕ್ಕೆ ನಿಜವಾದಂಥ ಅಂಬೇಡ್ಕರ್ ಅವರನ್ನ ಮತ್ತು ನಿಜವಾದಂಥ ಸಂವಿಧಾನವನ್ನು ಪರಿಚಯಿಸಿದ್ರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಯಾವಾಗ ಕಾನ್ಸಿರಾಮ್ ಸಾಹೇಬರು ಬಹುಜನ ಸಮಾಜ ಚಳವಳಿಯನ್ನು ಆರಂಭ ಮಾಡಿದ್ರು, ಈ ದೇಶದಲ್ಲಿ ನಿಜ ಅಂಬೇಡ್ಕರ್, ನಿಜ ಸಂವಿಧಾನ ಈ ದೇಶದ ಕಟ್ಟ ಕಡೆಯ ಜನರಿಗೆ ಮುಟ್ಟುವಂತ ಒಂದು ಕೆಲಸ ಆರಂಭ ಆಗಿದೆ. ಈಗ ಈ ದೇಶದ ಪಟ್ಟಭದ್ರ ಹಿತಾಸಕ್ತರು ಧರ್ಮ ಮತ್ತು ದೇವರ ಹೆಸರಿನಲ್ಲಿ ಈ ದೇಶವನ್ನು ರೂಲ್ ಮಾಡೋದಕ್ಕೆ ಯಾವತ್ತೂ ಕೂಡ ತಯಾರಿರ್ತಕ್ಕಂಥ ಒಂದು ಸೀಮಿತವಾದಂಥ ವರ್ಗ ಏನು ಈ ದೇಶದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಇತರ ಹಿಂದುಳಿದ ವರ್ಗಗಳು, ಮತೀಯ ಅಲ್ಪಸಂಖ್ಯಾತರಂತ ಬಹುಜನ ಸಮಾಜ ಅಂದ್ರೆ ಈ ದೇಶದ ಮೂಲ ನಿವಾಸಿ ಸಮಾಜವನ್ನ ಕೇವಲ ಧರ್ಮ ಮತ್ತು ದೇವರ ಹೆಸರಿನಲ್ಲೇ ಅವರನ್ನ ರೂಲ್ ಮಾಡುವಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಅವ್ರಿಗೀಗ ಗಾಬರಿ ಆಗ್ಬಿಟ್ಟಿದೆ. ಎಂತ ಗಾಬರಿ ಆಗಿದೆ ಅಂದ್ರೆ, ಅಲ್ಲೇ ಅವನ ಇವರು ನಾವು ಹೇಳಿದ್ರೆ ಕೇಳ್ತಾ ಇದ್ರು, ಇದೇ ಇದು ಇದ್ದಕ್ಕಿದ್ದಂಗೆ ಸಂವಿಧಾನ ಅಂತ ಹೇಳಕ್ ಶುರು ಮಾಡ್ಬಿಟ್ರು, ಇದ್ದಕ್ಕಿದ್ದಾಗೆ ಸಂವಿಧಾನದ ಆಶಯಗಳ ಕುರಿತು ಚರ್ಚೆ ಮಾಡ್ತಾರೆ, ಸಂವಿಧಾನದ ಅಸ್ತಿತ್ವದ ಕುರಿತು ಚರ್ಚೆ ಮಾಡ್ತಾ ಇದ್ದಾರೆ. ಇದು ಬಹುದೊಡ್ಡ ಅಪಾಯ ಅನ್ನೋಂಥ ವಿಷಯ ಅವ್ರಿಗೆ ಸೂಚನೆ ಅವ್ರಿಗೆ ಸಿಕ್ಕಿದ್ರಿಂದ ಅವರೇ ಮಾಡ್ತಾರೆ. ಇತ್ತೀಚೆಗೆ ಮೊನ್ನೆ ಮೊನ್ನೆ ತಾನೇ ಒಬ್ಬ ಪೇಜಾವರ ಶ್ರೀಗಳು ಹೇಳಿಕೆ ಕೊಟ್ಟಿದ್ದಾರೆ, ನಮ್ಮನ್ನು ಗೌರವಿಸುವಂಥ ಸಂವಿಧಾನ ಬೇಕು ಅಂತ ಕೇಳ್ತಾರೆ ಅವರು. ನಿಜಕ್ಕೂ ಅವ್ರಿಗೆ ನಾಚಿಕೆ ಆಗ್ಬೇಕು. ಈ ತುಂಬಿದ ಸಭೆಯಲ್ಲಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಖಂಡಿತ ಅವ್ರಿಗೆ ನಾಚಿಕೆ ಆಗ್ಬೇಕು. ಅವರು ಜಗತ್ತೇ ಮೆಚ್ಚುವಂತ ಬಹುದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ಇಂಥ ದೊಡ್ಡ ಲಿಖಿತ ಸಂವಿಧಾನ ಬಾಬಾ ಸಾಹೇಬರು ಅತ್ಯಂತ ಶ್ರಮ ವಹಿಸಿ ಮಾಡಿದ್ದಾರೆ. 2 ವರ್ಷ 11 ತಿಂಗಳು 18 ದಿನಗಳ ಕಾಲ, ಹೆಚ್ಚು ಕಮ್ಮಿ 3 ವರ್ಷಗಳ ಕಾಲ ಅವರಿಗೆ ಇದು ಕಾರ್ಯಕ್ಕೆ ಸ್ಟಾರ್ಟ್ ಆದಮೇಲೆ ಸರಾಸರಿ ಅವರಿಗೆ 10 ವರ್ಷಗಳ ಆಯಸ್ಸು ಕಡಿಮೆ ಆಗುತ್ತೆ ಅಂತೇಳಿ ಸಮೀಕ್ಷೆಗಳು ಹೇಳ್ತವೆ. ಸ್ನೇಹಿತರೆ, ಬಂಧುಗಳು, ಬಹುದೊಡ್ಡ ಅಂದ್ರೆ ಈ ದೇಶದಲ್ಲಿ ಎಷ್ಟು ಜಾತಿಗಳಿದ್ದಾವೆ ಅದರ ಬಗ್ಗೆ ಅಂಕಿಅಂಶವನ್ನು ನಮ್ಮ ಸಹೋದರರು ನೀಡ್ತಾರೆ. ಮೊನ್ನೆ ಸೈಯದ್ ರೋಷನ್ ಮುಲ್ಲಾ ಸಾಹೇಬರು ಇದ್ದಾರೆ, ಡಿ ಶಿವಶಂಕರ್ ಇದ್ದಾರೆ. ಅವ್ರ ಮಾತುಗಳನ್ನ ನಾನು ಆಡ್ಲಿಕ್ಕೆ ಇಷ್ಟಪಡಲ್ಲ. ಇದನ್ನು ಯಾಕೆ ನಾವು ಆಯೋಜನೆ ಮಾಡಿದ್ವಿ ಅಂತಕ್ಕಂಥದ್ದು ಅಷ್ಟೇ ಸೂಕ್ಷ್ಮವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಚರ್ಚೆ ಆಗ್ತಾ ಇದೆ ಸಂವಿಧಾನದ ಬಗ್ಗೆ, ಅತಿ ಅತಿ ಹೆಚ್ಚು ಚರ್ಚೆಗಳು ಆಗ್ತಾ ಇದ್ದಾವೆ. ಸಂವಿಧಾನದ ಫಲಾನುಭವಿಗಳಾದಂಥವ್ರು ನಾವು. ಈ ದೇಶದ ಸಂವಿಧಾನದ ಫಲಾನುಭವಿಗಳು ಯಾರು? ಎಲ್ಲರೂ ಕೂಡ ಹೌದು. ಸರಿ, ಸುಮಾರು 9,000 ಜಾತಿಗಳಿದ್ದಾವೆ ಅಂತಕ್ಕಂಥದ್ದು ಸಮೀಕ್ಷೆಯಲ್ಲಿ ಕಂಡು ಬಂದಿದೆ. 9,000 ಯಾರು ಮಾಡಿದ್ರು ಈ ಜಾತಿಯನ್ನ? ನಾವೇನು ಈ ಜಾತಿ ಹುಟ್ಟಬೇಕಂತ ಅರ್ಜಿ ಹಾಕಿ ಹುಟ್ಟಿಬಿಟ್ಟಿವೇನು? ಇಲ್ಲ. ಬಹುಶಃ ಹುಟ್ಟಿನ ಪೂರ್ವ ಯಾರಿಗೂ ಗೊತ್ತಿಲ್ಲ. ಪ್ರಕೃತಿ ಜೀವ ಸಂಕುಲ ಹೆಂಗ್ ಹುಟ್ಟುತ್ತಂತ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರನೆ. ಪ್ರಾಣಿಗಳಲ್ಲಿ ಜಾತಿ ಇಲ್ಲ, ಪಕ್ಷಿಗಳಲ್ಲಿ ಅಲ್ಲ, ಪ್ರಾಣಿಗಳಲ್ಲಿ ಜಾತಿ ಇದೆ. ನಾವು ಅಲ್ಲಿ ನೋಡ್ತೀವಿ, ಪ್ರಾಣಿಗಳಲ್ಲಿ ಜಾತಿ ಇದೆ. ಪಕ್ಷಿಗಳಲ್ಲಿ ನಾವು ಜಾತಿಗಳನ್ನು ನೋಡ್ಬೋದು, ಮೀನುಗಳಲ್ಲಿ, ಸರೀಸೃಪಗಳಲ್ಲೆಲ್ಲ ಜಾತಿಗಳನ್ನು ನೋಡ್ಬೋದು. ಮನುಷ್ಯರನ್ನು ನೋಡಿ ಇಂಥ ಜಾತಿ ಅಂತ ಹೆಂಗ್ ಕಂಡುಹಿಡಿಯಕ್ಕೆ ಸಾಧ್ಯ? ನಮ್ಮ ಓಬಳೇಶ್ ನೋಡಿ ಯಾರ್ಯಾರು ಹೇಳ್ಬಿಡ್ರಿ ನೋಡೋಣ. ಜಾತಿ ಗೊತ್ತಿದ್ದರೆ ಹೇಳ್ಬೋದು, ಆದ್ರೆ ಗೊತ್ತಿಲ್ಲದೆ ಹೆಂಗೆ ಹೇಳಕ್ ಸಾಧ್ಯ ಇಂಥದೇ ಜಾತಿ ಅಂತ? ಪುಟ್ಟಸ್ವಾಮಿ ಯಾವ ಜಾತಿ ಅಂತ ಹೇಳಕ್ ಸಾಧ್ಯ? ಈಶ್ವರಪ್ಪ ಯಾವ ಜಾತಿ ಅಂತ ಹೇಳಕ್ ಸಾಧ್ಯ? ಶಾಂತಗೌಡ ಸಾಹೇಬರು ಅವರು ಗೌರವ ಅಂತ ಹೆಸರು ಇಟ್ಕೊಂಡ್ಬಿಟ್ಟಿದ್ರೆ ಅಕ್ಷ ಗೊತ್ತಾಗ್ಬಿಡುತ್ತೆ ಅವ್ರದ್ದು. ನಮ್ಮ ಮಂಜಣ್ಣವ್ರಿಗೆ ಗೊತ್ತಾಗಲ್ಲ ಅಲ್ವಾ? ಮುಸಲ್ಮಾನ ಸ್ನೇಹಿತರು ಅವರು ಮುಸ್ಲಿಂ ಹೆಸರುಗಳನ್ನು ಇಟ್ಕೊಳ್ಳಂತ ಖಂಡಿತ ಗೊತ್ತಾಗುತ್ತೆ. ಕ್ರಿಶ್ಚಿಯನ್ ಬಂಧುಗಳು ಕ್ರಿಶ್ಚಿಯನ್ ಹೆಸರುಗಳನ್ನ ಇಟ್ಕೊಳ್ಳೋದು ಖಂಡಿತ ಗೊತ್ತಾಗುತ್ತೆ. ಆದರೆ ಸರಾಸರಿಯಾಗಿ ಮನುಷ್ಯರನ್ನ ನೋಡಿ ಜಾತಿಗಳನ್ನ ಕಂಡುಹಿಡಿಯೋದಕ್ಕೆ ಸಾಧ್ಯವಾ ಅಂತಕ್ಕಂಥ ಪ್ರಶ್ನೆನ ನಾವು ಮಾಡ್ಕೋಬೇಕಾಗತ್ತೆ ಬಂಧುಗಳೇ. ಸಾಧ್ಯನೇ ಇಲ್ಲ. ಮನುಷ್ಯನ ಮುಖಾಚರಣೆ ನೋಡಿ, ಅವನ ಚರ್ಮ ನೋಡಿ, ಅವನ ರಕ್ತ ನೋಡಿ, ಅವನ ಕಣ್ಣು ನೋಡಿ, ಅವನ ಕಿವಿ ನೋಡಿ, ಅವನ ದೇಹ ನೋಡಿ, ಅವನ ಆಕಾರ ನೋಡಿ ಇಂಥದೇ ಜಾತಿ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ವೈಜ್ಞಾನಿಕವಾಗಿ ಅಸಾಧ್ಯವಾದಂಥ ಈ ಒಂದು ತಂತ್ರವನ್ನು ಈ ದೇಶದಲ್ಲಿ ಯಾರು ಮಾಡಿದ್ರು? ಜಾತಿಗಳನ್ನ, ಅಷ್ಟು ಜಾತಿಗಳನ್ನ ಯಾರು ಮಾಡಿದ್ರು? ಜಾತಿ ಮೇಲೆ ಕಸುಬನ್ನು ಮಾಡಿದ್ರು, ಕಸುಬಿನ ಆಧಾರದ ಮೇಲೆ ಜಾತಿಗಳನ್ನು ಮಾಡಿದ್ರು. ನಿರಂತರವಾಗಿ ಶೋಷಣೆ ಆಗಿದೆ. ವಿದ್ಯೆ, ಆಸ್ತಿ, ಸಂಪತ್ತು, ಅಧಿಕಾರದಿಂದ ಸಹಸ್ರಾರು ವರ್ಷಗಳಿಂದ ಈ ದೇಶದ ಮೂಲ ನಿವಾಸಿ ಸಮಾಜವನ್ನು ದೂರ ಇಟ್ಟಿದ್ರು. ದೂರ ಇಟ್ಟಂತ ಈ ಜನವರ್ಗಕ್ಕೆ ಭಾರತೀಯ ಸಂವಿಧಾನ ನ್ಯಾಯ ಕೊಡುವಂತ ಕೆಲಸ ಮಾಡ್ತಾ ಇದೆ. ಸಂವಿಧಾನ ಅಂದ್ರೆ ಅಂತ ನಮಗೆ ಗೊತ್ತಿರಲಿಲ್ಲ, ಪ್ರಜಾಪ್ರಭುತ್ವ ಅಂದ್ರೆ ಏನು ಗೊತ್ತಿರಲಿಲ್ಲ, ಓಟು ಮತ್ತು ಓಟಿನ ಮಹತ್ವ ಗೊತ್ತಿರಲಿಲ್ಲ. ಇದೆಲ್ಲದೂ ಕೂಡ ಮಾನ್ಯವರು ಕಾನ್ಸಿರಾಮ್ ಸಾಹೇಬ್ರ ಮೂಲಕ ಇಡೀ ಜಗತ್ತಿಗೆ ಗೊತ್ತಾಗ್ತಾ ಇದೆ. ಇವತ್ತು ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ದೀವಿ. ಇದು ಅವ್ರಿಗೆ ಗಾಬರಿ ಹುಟ್ಟಿಸಿದೆ. ಮನುವಾದಿಗಳಿಗೆ, ಏನು ಈ ದೇಶದ ಪಟ್ಟಭದ್ರ ಹಿತಾಸಕ್ತರಿಗೆ ಗಾಬರಿ ಆಗ್ಬಿಟ್ಟಿದೆ. ಮುಸಲ್ಮಾನ ಸಮುದಾಯ ಸಂವಿಧಾನದ ಬಗ್ಗೆ ಚರ್ಚೆ ಮಾಡ್ತಾ ಇದೆ, ಕ್ರಿಶ್ಚಿಯನ್ ಸಮುದಾಯ ಸಂವಿಧಾನದ ಬಗ್ಗೆ ಚರ್ಚೆ ಮಾಡ್ತಾ ಇದೆ, ಶೆಡ್ಯೂಲ್ ಕಾಸ್ಟ್ ಫೆಡರೇಷನ್ಗಳು ಮಾಡ್ತಾ ಇದಾವೆ, ನೌಕರರು ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇತ್ತೀಚಿನ ದಿನಮಾನಗಳಲ್ಲಿ ಸ್ಥಾಪಿತ ಅನೇಕ ಮಠಾಧಿಪತಿಗಳು ಸಂವಿಧಾನದ ಬಗ್ಗೆ, ಸಂವಿಧಾನದ ಒಲವನ್ನು ತೋರಿಸ್ತಾ ಇದ್ದಾರೆ, ಚರ್ಚೆಗಳು ಮಾಡ್ತಾ ಇದ್ದಾರೆ. ಈ ಗಾಬರಿಗೆ ಏನು ಕಾರಣ ಅಂತಕ್ಕಂಥದ್ದನ್ನ ನಮ್ಮ ಉಪನ್ಯಾಸ ನೀಡುವಂಥ ನಮ್ಮ ಗೆಳೆಯರು ನೀಡಬೇಕಂತಕ್ಕಂಥ ಮನವಿನ ಈ ಸಂದರ್ಭ ಮಾಡ್ತಾ, ಇದೆಲ್ಲ ಕಾರಣಕ್ಕೋಸ್ಕರ ವಿಶೇಷವಾಗಿ ನಾನು ಇದೇ ಸಂದರ್ಭದಲ್ಲಿ ಇಷ್ಟು ವರ್ಷ ನಾವು ಮಾಡಿಲ್ಲ, ನಾವೆಂದೂ ಕೂಡ ಯಾವ ಸನ್ಮಾನಕ್ಕೂ ಕೂಡ ಆಸೆ ಪಟ್ಟಿಲ್ಲ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅಷ್ಟೇ ಇಷ್ಟು ತಿಳುವಳಿಕೆ ಇರ್ತಕ್ಕಂಥ ನಾವು ಅವ್ರ ಮಾತುಗಳನ್ನ ಶಿರಸಾವಹಿಸಿ ಕೇಳ್ತಾ ಇದ್ದೇವೆ. ನಾವು ಸನ್ಮಾನಕ್ಕೆ ಎಂದೆಂದೂ ಆಸೆ ಪಟ್ಟಿಲ್ಲ, ಅವಮಾನಕ್ಕೂ ಅಂಜಿಲ್ಲ. ಎಷ್ಟೋ ಅವಮಾನಗಳಾಗಿದೆ ನಮ್ಮ ಜೀವಿತ ಕಾಲದಲ್ಲಿ. ಯಾವ ಅವಮಾನಕ್ಕೂ ಕೂಡ ನಾನು ಜಗ್ಗೇ ಇಲ್ಲ ಇದುವರೆಗೂ. ಯಾವ ಸನ್ಮಾನಕ್ಕೂ ಕೂಡ ಆಸೆ ಪಟ್ಟಿಲ್ಲ. ಸನ್ಮಾನಕ್ಕೆ ಆಸೆ ಪಡಬೇಡಿ, ಅವಮಾನಕ್ಕೆ ಅಂಜಬೇಡಿ. ನಿರಂತರವಾಗಿ ನಿಮ್ಮ ಗುರಿಯನ್ನು ನೀವು ಮುಂದಿಟ್ಕೊಂಡು ಹೋರಾಟ ಮಾಡಿ ಈ ದೇಶವನ್ನು ರೂಲ್ ಮಾಡಿ ಅಂತಕ್ಕಂಥ ಕರೆ ಏನಿದೆ ಬಾಬಾ ಸಾಹೇಬ್ರ ಕರೆ, ಆ ಕರೆಗೆ ನಾವೆಲ್ಲರೂ ಕೂಡ ನಮ್ಮ ಇಡೀ ನಮ್ಮ ತನು ಮನ ಧನವನ್ನು ಅರ್ಪಿಸ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ ಬಂಧುಗಳೇ. ಈ ನಿಟ್ಟಿನಲ್ಲಿ ನಮ್ಮ ನೌಕರ ವರ್ಗಗಳ ಜವಾಬ್ದಾರಿಗಳನ್ನು ಸ್ವಲ್ಪ ನೆನಪು ಮಾಡ್ಬೇಕು ಅಂತಕ್ಕಂಥ ಒಂದು ಆಸೆ ನಂದಾಗಿತ್ತು. ನಮ್ಮ ನಿವೃತ್ತ ಅಧಿಕಾರಿ ನೌಕರರು ತಾವೆಲ್ಲರೂ ಕೂಡ ಇಲ್ಲಿದ್ದೀರಿ. ಸರಿಸುಮಾರು 30, 35, 40 ವರ್ಷಗಳ ಕಾಲದಲ್ಲಿ ಸರ್ಕಾರಿ ಸೇವೆಯಲ್ಲಿ ಇದ್ರಿ. ಸರ್ಕಾರಿ ಸೇವೆಯಲ್ಲಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿದ್ರಿ, ವಿವಿಧ ಹುದ್ದೆಗಳಲ್ಲಿ ನೀವು ಕೆಲಸ ಮಾಡಿದಿರಿ, ತುಂಬ ನಿಷ್ಠೆಯಿಂದ ಮಾಡಿದಿರಿ, ಬಹಳ ಪ್ರೀತಿಯಿಂದ ಮಾಡಿದಿರಿ. ನಿಮ್ಮ ಕುಟುಂಬಗಳನ್ನು, ನಿಮ್ಮ ಬಂಧುಗಳನ್ನು ನೀವು ಅಕ್ಷರಶಃ ಚೆನ್ನಾಗಿ ನೋಡ್ಕೊಂಡು ಬಂದಿದ್ದೀರಿ. ಆದರೆ ಸಮುದಾಯವನ್ನು ನೋಡುವಂಥವ್ರು ಯಾರು ಅಂತಕ್ಕಂಥ ಪ್ರಶ್ನೆ ಇವತ್ತಿನ ದಿನ ನೀವುಗಳು ಹಾಕೋಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಯಾಕಂತ ಹೇಳಿದ್ರೆ ನಿಮ್ಮ ಮೂಲಕ ಈ ಸಮಾಜ ಬೆಳಗಬೇಕು ಅಂತಕ್ಕಂಥ ಆಸೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದಾಗಿತ್ತು. ಆ ಆಸೆ ಈಡೇರಿಸುವಂಥ ಕೆಲಸವನ್ನ ಇವತ್ತಿನ ಸಂದರ್ಭದಲ್ಲಾದರೂ ನಮ್ಮ ನಿವೃತ್ತ ನೌಕರರು, ನಿವೃತ್ತ ಬಂಧುಗಳು, ನಿವೃತ್ತ ನೌಕರರು ಮತ್ತು ಅಧಿಕಾರಿಗಳೇನಿದ್ದೀರಿ ತಾವೆಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥ ಕಳಕಳಿಯ ಒಂದು ವಿನಂತಿಯನ್ನು ಈ ಮೂಲಕ ತಮಗೆ ಮಾಡಬೇಕು ಅನ್ನೋಂಥ ಆಸೆಯಿಂದ ನಾನು ನಮ್ಮ ನಿವೃತ್ತ ನೌಕರರು ಮತ್ತು ನಿವೃತ್ತ ಅಧಿಕಾರಿಗಳನ್ನ ಇಲ್ಲಿಗೆ ಕರೆದು ಗೌರವಿಸುವಂತ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡಿದ್ದೀವಿ. ಆ ಕಾರಣಕ್ಕೆ ನಿವೃತ್ತ ನಮ್ಮ ಏನು ಗೌರವಕ್ಕೆ ಅರ್ಹರಾದಂಥ ನಮ್ಮೆಲ್ಲ ಬಂಧುಗಳು, ಅದು ನೌಕರರಲ್ಲಿ ಅಧಿಕಾರಿಗಳಲ್ಲಿ, ತಾವೆಲ್ಲರೂ ಕೂಡ ವಿಶೇಷವಾಗಿ ಇಲ್ಲಿ ಈ ಗ್ಯಾಲರಿಯಲ್ಲಿ ಎದುರುಗಡೆ ಕೂರ್ಬೇಕು ಅಂತಕ್ಕಂಥ ಆಸೆ ನಂದಾಗಿತ್ತು. ಯಾಕಂತ ಹೇಳಿದ್ರೆ ಸಂವಿಧಾನದ ಬಗ್ಗೆ ವಿಶೇಷವಾದಂಥ ಜ್ಞಾನ ಇರ್ತಕ್ಕಂಥ ಮಾನ್ಯ ಡಾಕ್ಟರ್ ಸೈಯದ್ ರೋಷನ್ ಮುಲ್ಲಾ ಅವರಿದ್ದಾರೆ, ಸಮಾಜದ ಬಗ್ಗೆ ಅತ್ಯಂತ ಆಳವಾದ ತಿಳುವಳಿಕೆ ಇರ್ತಕ್ಕಂಥ ಮಾನ್ಯ ಡಿ ಶಿವಶಂಕರ್ ಇದ್ದಾರೆ, ಅವರುಗಳು ಮಾತಾಡ್ತಾರೆ. ಸ್ಪಂದನೆ ಇರ್ತಕ್ಕಂಥ, ಜನಸ್ಪಂದನೆ ಇರ್ತಕ್ಕಂಥ ಅನೇಕ ನಮ್ಮ ಹಿರಿಯ ಮುಖಂಡರು, ನಮ್ಮೆಲ್ಲರ ಹಿತೈಷಿಗಳಾದಂಥ ಮಾನ್ಯ ಗೌರವಾನ್ವಿತ ಶಾಸಕರಾದಂಥ ಮಾನ್ಯ ಡಿ.ಜಿ. ಶಾಂತನಗೌಡ ಸಾಹೇಬರಿದ್ದಾರೆ, ಮಂಜಪ್ಪ ಸಾಹೇಬರಿದ್ದಾರೆ. ಅವರೆಲ್ಲರೂ ಕೂಡ ಈ ಮಾತುಗಳನ್ನು ಆಲಿಸಬೇಕು ಅಂತಕ್ಕಂಥ ಕಳಕಳಿಯ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಮಾನ್ಯ ಮುಸ್ಲಿಂ ಧರ್ಮಗುರುಗಳಾದಂಥ ಜೈನುಲ್ಲಾ ಸಾಹೇಬರು ದಯಮಾಡಿ ವೇದಿಕೆ ಮೇಲೆ ಆಸೀನರಾಗಬೇಕಂತೇಳಿ ಈ ಮೂಲಕ ವಿನಂತಿ ಮಾಡ್ತೇನೆ. ಬಂಧುಗಳೇ, ಇಲ್ಲಿ ನಾವು ಬೇರೆ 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 ರೀತಿಯಲ್ಲಿ ಮಾತಾಡಬಹುದು, ಆದರೆ ಸಂವಿಧಾನದ ಬಗ್ಗೆ ಮಾತಾಡುವಾಗ ತುಂಬಾ ಆಳವಾದಂಥ ಜ್ಞಾನ ಬೇಕಾಗುತ್ತೆ, ತುಂಬಾ ತಿಳುವಳಿಕೆ ಇರಬೇಕಾಗತ್ತೆ. ಈ ದೇಶದ ರಚನೆ ಬಗ್ಗೆ ಖಂಡಿತ ಕೂಡ ತಿಳುವಳಿಕೆ ಇರಬೇಕಾಗತ್ತೆ. ಅಂತ ತಿಳುವಳಿಕೆ ಇರ್ತಕ್ಕಂಥ ನಮ್ಮ ಗೆಳೆಯರು ನಿಮ್ಮನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ನಮ್ಮೆಲ್ಲ ಆತ್ಮೀಯ ಏನ್ ನೀವೆಲ್ಲ ಕೂತಿದ್ದೀರಿ, ನಮ್ಮ ಮಹಿಳಾ ಬಂಧುಗಳು, ನಮ್ಮೆಲ್ಲ ಸ್ನೇಹಿತರು ತುಂಬಾ ತದೇಕ ಚಿತ್ತದಿಂದ ಅವರ ಮಾತುಗಳನ್ನು ಆಲಿಸಬೇಕು ಅಂತಕ್ಕಂಥ ಕಳಕಳಿಯ ವಿನಂತಿನ ಈ ಸಂದರ್ಭದಲ್ಲಿ ಮಾಡ್ತಾ, ವೇದಿಕೆ ಮೇಲೆ ಗಣ್ಯರು ಕೂಡ ನನಗೆ ಈ ಒಂದು ಸಣ್ಣ ಮಾತನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರೂ ಕೂಡ ಮತ್ತು ಮಾಧ್ಯಮದ ಮಿತ್ರರು ಕೂಡ ವಂದಿಸಿ ಈ ಪ್ರಾಸ್ತಾವಿಕವಾದಂಥ ನುಡಿಗಳನ್ನು ಇಲ್ಲಿಗೆ ನಿಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಭಾರತ್.